ಯಾರು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಿ ಅವರಿಗೆ ನಾವು ಈ ನೋಟಿನ ಹಾರವನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ನಂತರೊಳಗ 3 ಆಯ್ತು, 3 ಗಂಟೆ ಟೈಮ್ ಕೊಟ್ಟಿದ್ದು. ಈ ನೋಟಿನ ಹಾರವನ್ನು ಅತಿ ಹೆಚ್ಚು ಪ್ರಶ್ನೆ ಬಿಡಿಸಿದವರ ಸುಲ್ತಾನ್ಪುರದವರು 6ಕ್ಕೆ 6 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾರ. ಅದಕ್ಕೆ ಈ ನೋಟಿನ ಸರ ಅವರಿಗೆ ಹೋಗ್ತದೆ. ಶಿವಲಿಂಗಕಾಯ ನೋಟಿನ ಹಾರವನ್ನು ಹಾಕ್ಬೇಕಂತೇಳಿ ಕೇಳಿಕೊಳ್ಳುತ್ತೇವೆ.
Hello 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 hello. ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲವಿಕಿ ಒಳಗ ನೀ ಚಂದದಿ ಬಾಳ. ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲವಿಕಿ ಒಳಗ ನೀ ಚಂದದಿ ಬಾಳ.
ಏ ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ಜೋಡಿ ನೀನು ಆಗಬೇಡ ಗರಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಏ ಕಲಿಯುಗದಾಗ ಉಳದಾವ ನೋಡ್ರಿ ಕಾಯಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ. ಏ ಕಲಿಯುಗದಾಗ ಉಳದಾವ ನೋಡ್ರಿ ಕಾಯಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ. ಎಲ್ಲ ಕರಕು ಆಗ್ಯಾವ ಕೇಳ್ರಿ ನೇಮ,
ಎಲ್ಲ ಕರಕೋಗ್ಯಾವ ಕೇಳ್ರಿ ನೇಮ.
ಹೆಂಗ ನಿನ್ನ ಸೃಷ್ಟಿ ನೀನು ಹೇಳ ಸುಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ಜೋಡಿ ನೀನು ಮಾಡಬೇಡ ವರ್ಮ.
ಲಾಲ
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಘರ್ಮ.
ಏ ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಏ ಪ್ರಜೆಗಳು ಬ್ರಹ್ಮನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟಿಸನ ಬ್ರಹ್ಮ. ಏ ಪ್ರಜೆಗಳು ಬ್ರಹ್ಮನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟಿಸನ ಬ್ರಹ್ಮ. ವೇದಗಳು ನನ್ನಿಂದ ಆಗ್ಯಾವ ಜನ್ಮ,
ವೇದಗಳು ನನ್ನಿಂದ ಆಗ್ಯಾವ ಉಗಮ.
ಪುರಾಣ ನನ್ನಿಂದ ಆಗ್ಯಾವ ಜನ್ಮ. ಜುಮ ಜುಮಯ ಜುಮ ಜುಮಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ ಜುಮಯ ಜುಮ ಜುಮಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಏ ನಿಂತಲ್ಲಿ ನಿಲ್ಲುಂಗಿಲ್ಲ, ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಕುಂತಲ್ಲಿ ಕೂಡಂಗಿಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಕಾಯ ಬಂದ್ರೆ ಏನೇನು ಕಾಯ.
ಓ
ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನೇನು ಕಾಯ.
ಏ ಎದರಾಗು ಆಗುದಿಲ್ಲ ನಾನ್ ನಿನಗ ಕಮ್ಮ, 30 ಕಲ್ಪದಾಗ ಇದ್ದನ ಬ್ರಹ್ಮ. ಏ ಎದರಾಗು ಹುಡುಗಿ ಎದರಾಗು ಎದರಾಗು ಆಗುದಿಲ್ಲ ನಾನ್ ನಿನಗ ಕಮ್ಮ, 30 ಕಲ್ಪದಲ್ಲಿ ಇದ್ದನ ಬ್ರಹ್ಮ.
ಎದುರಾಗು ಎದುರಾಗು.
30 ಕಲ್ಪಕ್ಕೆ ಒಂದ ಅಮಾಸೆ ಆಗ್ಯದ ನೇಮ,
ಏ ಮೋತ ಕಲ್ಪಕ ಒಂದ ಮಸಿಯಾಗ್ಯದ ನೇಮ.
15 ಕಲ್ಪಕ್ಕೊಂದು ಆಯ್ತು ಹುಣ್ಣಿಮ.
ಏ
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ವರ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ವರ್ಮ.
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಓ
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಏ ನನ್ನ ಜೋಡಿ ಹುಡುಗಿ ಹುಡುಗನ ಜೋಡಿ, ಏ ಮಾವನ ಜೋಡಿ ಹುಡುಗನ ಜೋಡಿ ಕರಿಸಾರ ನಿನ್ನ ಮುದ್ದಮ, ತಿಳಿಯಲಾರದೆ ಮಾಡಾಕತ್ತಿ ನೀನು ಕರ್ಮ.
ಹೌದು, ಯಾರ್ಯಾರ ಜೋಡಿ?
ಏ ಹುಡುಗನ ಜೋಡಿ ಕರಿಸಾರ ಹುಡುಗನ ಮುದ್ದಮ್ಮ, ತಿಳಿದ ಹೋಗಲಿ ಹುಡುಗಿ ನಿಂದು ಎಷ್ಟೈತೆ ದಮ್ಮ. ಗಂಡನ ಪಾದಿಗೆ ಅದೇ ಹಚ್ಚ ಹಾಕ್ರಿ ಪ್ರಣಾಮ.
ಗಂಡನ ಪರಿಗಾಣೆ ಹಚ್ಚಿ ಹಾಕ್ರಿ ಪ್ರಣಾಮ.
ಗಂಡಿನಿಂದ ಹೆಣ್ಣಿಗೆ ಸ್ವರ್ಗ ಕಾಯಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಘರ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಘರ್ಮ.
ಏ ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಏ ಸುಲ್ತಾನಪುರ ಇರುವುದು ನನ್ನ ಗ್ರಾಮ, ಹಣಿ ಮ್ಯಾಲ ಹಚ್ಚತಿವ ಪಂಡರ ಭಸ್ಮ. ಏ ನಾಗನೂರ ಇರುವುದು ನನ್ನ ಗ್ರಾಮ, ಮಾಧವ ನಂದದು ಪುಣ್ಯದಾಶ್ರಮ. ಕವಿ ಬರೆದು ಹಾಡತಾಳ ಕಂದ ಬಸಮ,
ಕೈ ಬರಲಾಡ ಕೈಗರ ಬಸಮ್ಮ.
ಜತ್ತಾಗಿ ಇರುತ್ತೇವ ಅಣ್ಣ ತಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರ್ಮ.
ಏ ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರಮ.
ಏ ಸುಲ್ತಾನಪುರ ಇರುವುದು ನನ್ನ ಗ್ರಾಮ, ಹಣಿ ಮ್ಯಾಲ ಹಚ್ಚುತ್ತಿವ ಬಂಡರ ಭಸ್ಮ. ಏ ನಾಗನೂರ ಇರುವುದು ನನ್ನ ಗ್ರಾಮ, ಮಾಧವ ನಂದದು ಪುಣ್ಯದಾಶ್ರಮ. ಕವಿ ಬರೆದು ಹಾಡುತ್ತಾಳ ಕಂದ ಬಸಮ,
ಏ ಕೈ ಬರಲಾಡ ಕಂದ ಬಸಮ್ಮ.
ಜತ್ತಾಗಿ ಇರುತ್ತೇವ್ರಿ ಅಣ್ಣ ತಮ್ಮ. ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲುವಿಕೆ ಒಳಗ ನೀ ಚಂದದಿ ಬಾಳ. ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲುವಿಕೆ ಒಳಗ ನೀ ಚಂದದಿ ಬಾಳ.
ಏ ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೋಡಿ ಮಳ ಗರ್ಮ. ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಗರ್ಮ.